ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನೊಂದು ಗೀ ರೈಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಗೀ ರೈಸ್ ಅಂದ್ರೆ ತುಂಬಾನೇ ಟೇಸ್ಟಿ ಆದಂಥ ಪರ್ಫೆಕ್ಟ್ ಗೀ ರೈಸ್ ಯಾವ ತರ ಮಾಡೋದಂತ ಡೀಟೇಲ್ ಆಗಿ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಬನ್ನಿ ನೋಡೋಣ. ನೀವು ಫಸ್ಟ್ ಟೈಮ್ ಮಾಡೋದಾದ್ರೂ ಇಲ್ಲ ಗೀ ರೈಸ್ ಎಲ್ಲ ಮಾಡಿ ಸರಿಯಾಗಿ ಬರುವುದಿಲ್ಲ, ಸರಿಯಾಗಲ್ಲ ಅನ್ನೋರು ಇದೇ ತರ ಒಂದ್ಸಲ ನೀವು ಮಾಡಿ ನೋಡಿ. ಇದೇ ರೀತಿ ಮಾಡಿದ್ರೆ ಮತ್ತೆ ನೀವು ಬೇರೆ ಟೈಪಲ್ಲಿ ಗೀ ರೈಸ್ ಮಾಡಲ್ಲ, ಅಷ್ಟು ಟೇಸ್ಟಿ ಆಗಿರುತ್ತೆ, ಪರ್ಫೆಕ್ಟ್ ಆಗಿರುತ್ತೆ. ಬನ್ನಿ ನೋಡೋಣ ಯಾವ ತರ ಮಾಡೋದಂತ. ನೀವು ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ ನೋಡೋದಾದ್ರೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಹಾಗೇನೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡ್ಕೊಡಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನೋಡಿ, ಇಲ್ಲಿ ನಾನು ಅದಕ್ಕೋಸ್ಕರ ಜೀರಗಶಾಲ ರೈಸ್ ತಗೊಂಡಿದ್ದೇನೆ. ಜೀರಗಶಾಲ ರೈಸು ಇಲ್ಲ ಗಂಧಸಾಲ ರೈಸ್ ಅಂತೆಲ್ಲ ಸಿಗುತ್ತೆ ನಮಗೆ ಗೀ ರೈಸ್ ಮಾಡ್ಲಿಕ್ಕೆ. ಅದು ಸಿಗುದಾದ್ರೆ ಅದೇ ತಗೊಳ್ಳಿ. ಇದರಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ಕೆಲವರು ಬಾಸ್ಮತಿ ರೈಸ್ ಅಲ್ಲಿ ಗೀ ರೈಸ್ ಮಾಡ್ತಾರೆ. ನಾವು ಬಿರಿಯಾನಿ ಮಾಡ್ತೀವಲ್ಲ ಉದ್ದದ ರೈಸು, ಅದರಲ್ಲಿ ಮಾಡ್ತಾರೆ. ಅದರಲ್ಲಿ ಮಾಡಿ ಗೀ ರೈಸ್ ಮಾಡಿದ್ರೆ ಅದು ಚೆನ್ನಾಗಿರಲ್ಲ. ಅದರಲ್ಲಿ ಗೀ ರೈಸ್ ಮಾಡುವಾಗ ಯಾವತ್ತು ಇದೇ ತರ ರೈಸ್ ತಗೊಳ್ಳಿ, ಜೀರಗಶಾಲ ಇಲ್ಲ ಗಂಧಸಾಲ ಆ ತರ ರೈಸ್ ತಗೊಳ್ಳಿ. ಇನ್ನು ನಾವಿವಾಗ ಅಂಗಡಿಯಲ್ಲೆಲ್ಲ ಹೋಗಿ ಗೀ ರೈಸ್ ಅಕ್ಕಿ ಕೊಡಿ ಅಂತ ಕೇಳಿದ್ರೆ ಇದು ಅಲ್ಲದೆ ಬೇರೆನೂ ರೈಸ್ ಸಿಗುತ್ತೆ ನಮಗೆ ಗೀ ರೈಸ್ ಮಾಡ್ಲಿಕ್ಕೆ. ಇದು ಸಿಗುದಾದ್ರೆ ಇದು ಒಳ್ಳೇದು, ಒಳ್ಳೆ ರೈಸ್ ಇದು ಜೀರಗಶಾಲ. ಇದು ಸಿಗುದಾದ್ರೆ ಇದೇ ತಗೊಳ್ಳಿ. ಇದರಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಇದಕ್ಕೋಸ್ಕರ ನಾಲ್ಕು ಕಪ್ ರೈಸ್ ತಗೊಳ್ತಾ ಇದ್ದೀನಿ. ನೀವು ಇವಾಗ ಒಂದು ಗ್ಲಾಸಲ್ಲಿ ತಗೊಳ್ಳುವುದಾದ್ರೆ ಯಾವ ಗ್ಲಾಸಲ್ಲಿ ನೀವು ಅಕ್ಕಿ ತಗೊಳ್ತೀರೋ ಅದೇ ಗ್ಲಾಸಲ್ಲಿ ನಮಗೆ ಗೀ ರೈಸ್ ಮಾಡ್ಲಿಕ್ಕೆ ನೀರು ನೀರು ಕೂಡ ಅದೇ ಗ್ಲಾಸಲ್ಲಿ ತಗೋಬೇಕು. ಅಕ್ಕಿ ತಗೊಂಡು ಅದೇ ಗ್ಲಾಸಲ್ಲಿ ನೀರು ತಗೊಳ್ಳಿ. ನಾಲ್ಕು ಕಪ್ ರೈಸ್ ತಗೊಳ್ತಾ ಇದ್ದೀನಿ. ನೋಡಿ, ಇದು ತುಂಬಾ ಚಿಕ್ಕ ಚಿಕ್ಕ ರೈಸ್, ಒಳ್ಳೆ ಫ್ಲೇವರ್ ಇರುತ್ತೆ, ಒಳ್ಳೆ ಪರಿಮಳ ಇರುತ್ತೆ. ಇದು ತುಂಬಾ ಸ್ವಲ್ಪ ಗುಂಡಾಗಿರುತ್ತೆ. ಜೀರಿಗೆ ಶಾಲ ರೈಸ್ ಅಂದ್ರೆ ಸ್ವಲ್ಪ ಗುಂಡಾಗಿರುತ್ತೆ. ಇದರಲ್ಲೂ ಬೇರೆ ಬೇರೆ ರೈಸು ಸಿಗುತ್ತೆ ನಮಗೆ. ಇವಾಗ ಗೀ ರೈಸ್ ಮಾಡ್ಲಿಕ್ಕೆ ಅಂತ ಬೇರೆ ಬೇರೆ ತುಂಬಾ ವೆರೈಟೀಸ್ ಅಕ್ಕಿ ಎಲ್ಲ ಸಿಗುತ್ತೆ ನಮಗೆ. ಒಳ್ಳೆ ರೈಸ್ ಅಂದ್ರೆ ಇದು ಜೀರಿಗೆ ಶಾಲ ರೈಸ್ ತುಂಬಾ ಒಳ್ಳೆ ರೈಸ್, ತುಂಬಾ ಚೆನ್ನಾಗಿ ಬರುತ್ತೆ. ಇದರಲ್ಲಿ ನೀರು ಹಾಕೊಂಡು ಇದು ಒಂದು ನಾಲ್ಕೈದು ಸಲ ಫಸ್ಟ್ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಒಂದು ನೀರು ನೀರು ಸ್ವಲ್ಪ ಹಾಕೊಂಡು ಇದು ಒಂದು ಇಪ್ಪತ್ತು ನಿಮಿಷ ಇದು ನೆನೆಸಿಡಿ. ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಫಸ್ಟ್ ಒಂದು ನಾಲ್ಕೈದು ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ತರ ನೀರು ಹಾಕೊಂಡು ಒಂದು ಇಪ್ಪತ್ತು ನಿಮಿಷ ನೆನೆಸಿಡಿ. ಇಪ್ಪತ್ತು ನಿಮಿಷ ಮಾತ್ರ ಸಾಕು, ಅದಕ್ಕಿಂತ ಜಾಸ್ತಿ ಟೈಮ್ ಬೇಡ. ಇಪ್ಪತ್ತು ನಿಮಿಷದ ನಂತರ ಈ ತರ ಒಂದು ಸ್ಟ್ರೈನರ್ ಅಲ್ಲಿ ಹಾಕಿಡಿ, ಜರಡಿಯಲ್ಲಿ ಹಾಕಿಡಿ. ಯಾಕಂದ್ರೆ ಇದರ ನೀರೆಲ್ಲ ಹೋಗ್ಬೇಕು. ಆನಂತರ ನಾವು ಗೀ ರೈಸ್ ಮಾಡುವ. ಮತ್ತೆ ಗೀ ರೈಸ್ಗೆ ನಾವು ನೀರು ಹಾಕುವಾಗ ಇದರಲ್ಲಿ ಅಕ್ಕಿಯಲ್ಲಿ ನೀರಿದ್ರೆ ಮತ್ತೆ ನೀರಿನ ಅಳತೆ ಅದು ಅಳತೆ ಸಿಗುದಿಲ್ಲ, ಅದಕ್ಕೋಸ್ಕರ ಜರಡಿಯಲ್ಲಿ ಹಾಕಿಡ್ಬೇಕು. ಆಮೇಲೆ ನೋಡಿಲಿ, ಗೀ ರೈಸ್ ಮಾಡ್ಲಿಕ್ಕೆ ದಪ್ಪ ಪಾತ್ರೆ ತಗೊಳ್ಳಿ, ಅದು ಅಗಲದ ಪಾತ್ರೆ, ಈ ತರ ಅಗಲ ಪಾತ್ರೆ ತಗೋಬೇಕು. ಯಾವತ್ತು ಗೀ ರೈಸ್ ಮಾಡುವಾಗ ಅಗಲ ಪಾತ್ರದಲ್ಲಿ ಮಾಡ್ಕೊಳ್ಳಿ. ಅದಕ್ಕೆ ನೋಡಿಲಿ ಒಂದು ಒಂದೂವರೆ ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ಒಂದೂವರೆ ಟೇಬಲ್ ಸ್ಪೂನ್ ತುಪ್ಪ ಮತ್ತೆ ಒಂದೂವರೆ ಟು ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್, ಸನ್ಫ್ಲವರ್ ಆಯಿಲ್ ಆಯಿಲ್ ಹಾಕ್ತಾ ಇದ್ದೀನಿ. ನಿಮಗೆ ತುಪ್ಪದಲ್ಲೇ ಮಾಡಬೇಕಾದ್ರೆ ಹಾಗೆ ಮಾಡ್ಕೋಬಹುದು, ಇಲ್ಲ ಆಯಿಲ್ ಮತ್ತೆ ತುಪ್ಪ ಮಿಕ್ಸ್ ಮಾಡಿಕೊಂಡು ಕೂಡ ಮಾಡ್ಕೋಬಹುದು. ನಾನು ಯಾವತ್ತು ಇದೇ ತರ ಮಾಡೋದು, ಆಯಿಲ್ ಮತ್ತೆ ತುಪ್ಪ ಮಿಕ್ಸ್ ಮಾಡ್ಕೊಂಡೇ ಮಾಡೋದು. ಅದಕ್ಕೆ ಒಂದು ಈರುಳ್ಳಿ ಅರ್ಧ ಭಾಗ, ಜಾಸ್ತಿ ಬೇಡ, ಒಂದು ಮೀಡಿಯಂ ಸೈಜ್ ಈರುಳ್ಳಿ ತಗೊಂಡ್ ತಗೊಂಡ್ರೆ ಅದರಲ್ಲಿ ಒಂದು ಅರ್ಧ ಭಾಗದಷ್ಟು ಕಟ್ ಮಾಡಿ ಹಾಕ್ತಾ ಹಾಕಿದ್ದೇನೆ. ಅದಕ್ಕೆ ಒಂದು ಏಳೆಂಟು ಲವಂಗ, ಒಂದು ಮೂರು ಏಳೆ ಮೂರು ನಾಲ್ಕು ಏಲಕ್ಕಿ, ಮತ್ತೆ ಒಂದು ಇದು ಐದು ಏಲಕ್ಕಿ ಹಾಕಿದ್ದೇನೆ. ಆಮೇಲೆ ಒಂದು ಪೀಸ್ ಚಕ್ಕೆ, ಅದು ತಗೊಳ್ಳಿ. ಅದು ತಗೊಂಡು ಅದು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಚೆನ್ನಾಗಿ ಫ್ರೈ ಮಾಡುವುದಂದ್ರೆ ಇದರ ಕಲರ್ ಚೇಂಜ್ ಆಗಬಾರ್ದು, ಜಸ್ಟ್ ಫ್ರೈ ಮಾಡಿದ್ರೆ ಆಯ್ತು. ಜಸ್ಟ್ ಈರುಳ್ಳಿ ಸ್ವಲ್ಪ ಇದು ಆಗಿ ಬರುತ್ತಲ್ಲ, ಒಂದು ಜಸ್ಟ್ ಫ್ರೈ ಮಾಡಿದ್ರೆ ಆಯ್ತು, ಜಾಸ್ತಿ ಕಪ್ಪಾಗಬಾರ್ದು, ಈರುಳ್ಳಿ ಕಲರ್ ಚೇಂಜ್ ಆಗಬಾರ್ದು. ಈರುಳ್ಳಿ ಕಪ್ಪಾದ್ರೆ ಮತ್ತೆ ನಮ್ಮ ರೈಸ್ ಕೂಡ ಕಪ್ಪಾಗುತ್ತೆ. ಅದಕ್ಕೋಸ್ಕರ ಈರುಳ್ಳಿ ಜಸ್ಟ್ ಫ್ರೈ ಮಾಡಿದ್ರೆ ಆಯ್ತು. ಆಮೇಲೆ ಇದಕ್ಕೆ ಬೇಕಾದ ನೀರು ಹಾಕೊಳ್ಳುವ, ಬೇರೆ ಏನು ಹಾಕಬಾರ್ದು. ನಾವಿವಾಗ ಗೀ ರೈಸ್ ಮಾಡುವಾಗ ಕೆಲವರು ಶುಂಠಿ ಬೆಳ್ಳುಳ್ಳಿ ಅದೆಲ್ಲ ಹಾಕ್ತಾರೆ, ಅದು ಹಾಕಿದ್ರೆ ಗೀ ರೈಸ್ ಟೇಸ್ಟ್ ಸಿಗಲ್ಲ, ಅದರ ರುಚಿ ಸಿಗಲ್ಲ, ಬೇರೆ ರುಚಿ ಬದಲಾಗುತ್ತೆ. ಅದಕ್ಕೋಸ್ಕರ ಏನು ಬೇರೆ ಏನು ಹಾಕ್ಬಾರ್ದು, ಇಷ್ಟೇ ಸಾಕು. ಬೇಕಾದ್ರೆ ಒಂದು ನಾಲ್ಕೈದು ಎಲೆ ಕರಿಬೇವಿನ ಸೊಪ್ಪು ಹಾಕ್ಬೋದು, ಜಾಸ್ತಿ ಬೇಡ, ಒಂದು ನಾಲ್ಕೈದು ಎಲೆ ಅಷ್ಟೇ ಸಾಕು, ಅದು ಚೆನ್ನಾಗಿರುತ್ತೆ. ಬೇಕಾದ್ರೆ ಹಾಕೋಬಹುದು. ನೀರು ಹಾಕ್ತಾ ಇದ್ದೀನಿ ನಾನಿವಾಗ. ನಾಲ್ಕು ಕಪ್ ರೈಸಿಗೆ ಆರು ಕಪ್ ನೀರು ಹಾಕ್ತಾ ಇದ್ದೀನಿ. ಒಂದು ಕಪ್ ರೈಸಿಗೆ ಒಂದೂವರೆ ಕಪ್ ನೀರು. ನೀವು ಇವಾಗ ಗ್ಲಾಸಲ್ಲಿ ತಗ್ಲುವುದಾದ್ರೂ ಅದೇ ಒಂದು ಗ್ಲಾಸ್ ನೀ ರೈಸಿಗೆ ಒಂದೂವರೆ ಕಪ್ ನೀರು, ಒಂದೂವರೆ ಗ್ಲಾಸು ನೀರು, ಆ ಥರ ಅಷ್ಟೇ ಸಾಕು ಈ ರೈಸಿಗೆ. ಇನ್ನು ಕೆಲವು ನಾವಿವಾಗ ಅಂಗಡಿಯಿಂದಲೇ ತರ್ತೀವಲ್ಲ ಬೇರೆ ರೈಸ್ ಎಲ್ಲ, ಕೆಲವು ರೈಸಿಗೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ನೀರು, ಒಂದು ಮುಕ್ಕಾಲು ಕಪ್ಪೆಲ್ಲ ಬೇಕಾಗುತ್ತೆ ಒಂದು ಗ್ಲಾಸಿಗೆ. ಆ ಥರ ನೋಡ್ಕೊಳ್ಳಿ. ಈ ಜೀರಗಶಾಲ ಗಂಧಸಾಲ ರೈಸ್ ಅಂದ್ರೆ ಇಷ್ಟೇ ಸಾಕು. ಆಮೇಲೆ ಇದಕ್ಕೆ ಬೇಕಾದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಉಪ್ಪು ಹಾಕೊಂಡು ಚೆನ್ನಾಗಿ ಕುದಿಸ್ಬೇಕು ನೀರನ್ನು. ಕುದಿ ಬಂದ ನಂತರ ನಾವು ಇದಕ್ಕೆ ರೈಸ್ ಹಾಕಿದ್ರೆ ಆಯ್ತು. ಉಪ್ಪು ನೋಡುವಾಗ ನಾವು ಇವಾಗ ನೀರಲ್ಲಿ ಉಪ್ಪು ನೋಡ್ತೀವಲ್ಲ, ಆವಾಗ ಉಪ್ಪು ಸ್ವಲ್ಪ ಜಾಸ್ತಿಯಾಗಿ ಮುಂದಕ್ಕೆ ನಿಲ್ಬೇಕು. ಯಾಕಂದ್ರೆ ರೈಸ್ ಕುಕ್ ಆಗಿ ಬರುವಾಗ ಕರೆಕ್ಟ್ ಆಗಿರುತ್ತೆ, ಇಲ್ಲಾಂದ್ರೆ ಅದು ರೈಸ್ ಕುಕ್ ಆಗಿ ಬಂದ ನಂತರ ಅದು ಕಮ್ಮಿ ಆಗುತ್ತೆ ಉಪ್ಪು. ಅದಕ್ಕೋಸ್ಕರ ನೀರಲ್ಲಿ ಉಪ್ಪು ನೋಡುವಾಗ ಸ್ವಲ್ಪ ಮುಂದಕ್ಕೆ ಸ್ವಲ್ಪ ಜಾಸ್ತಿಯಾಗಿ ನಿಲ್ಬೇಕು. ಈ ತರ ನೋಡಿಲಿ ಚೆನ್ನಾಗಿ ಕುದಿ ಬರ್ತಾ ಇದೆ ನೀರು. ಅದಕ್ಕೆ ಒಂದು ಒಂದು ತುಂಡು ಕ್ಯಾರೆಟ್ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕಟ್ ಮಾಡಿಕೊಂಡದ್ದು, ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ದೊಡ್ಡ ಪೀಸ್ ಆಗಿ ಕಟ್ ಮಾಡ್ಕೋಬೇಡಿ. ಕ್ಯಾರೆಟ್ ಬೇಕಾದ್ರೆ ನಮಗೆ ಸ್ಕಿಪ್ ಮಾಡ್ಬೋದು, ಬೇಕಂತಾನೆ ಇಲ್ಲ, ಮಸ್ಟಾಗಿ ಹಾಕ್ಬೇಕಂತಾನೆ ಇಲ್ಲ, ಬೇಕಾದ್ರೆ ಮಾತ್ರ ಹಾಕಿದ್ರೆ ರೈಸ್ ನೋಡುವಾಗ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದು, ಬೇಕಾದ್ರೆ ಮಾತ್ರ ಹಾಕಿದ್ರೆ ಆಯ್ತು. ಆಮೇಲೆ ನೋಡಿಲಿ ರೈಸ್ ಹಾಕಿದ್ದೇನೆ. ರೈಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಉಪ್ಪೆಲ್ಲ ಚೆಕ್ ಮಾಡ್ಕೊಳ್ಳಿ. ನಾನು ಹೇಳ್ದಾಗೆ ಉಪ್ಪು ಸ್ವಲ್ಪ ಮುಂದಕ್ಕೆ ನಿಲ್ಬೇಕು. ಇವಾಗ ಹೈ ಫ್ಲೇಮಲ್ಲೇ ಇಟ್ಕೋಬೇಕು. ಈ ಟೈಮಲ್ಲೆಲ್ಲ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ಇನ್ನು ಮುಚ್ಚಲು ಹಾಕೊಂಡು ಇದು ನೀರೆಲ್ಲ ಬತ್ತಿ ಬರುವವರೆಗೂ ಚೆನ್ನಾಗಿ ಇದು ಕುದಿಸ್ಬೇಕು, ಚೆನ್ನಾಗಿ ಬೇಯಿಸಬೇಕು. ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ, ಬೇಗ ಆಗುತ್ತೆ, ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ. ನಾವು ಇವಾಗ ಗೀ ರೈಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷದ ಒಳಗೆ ನಮ್ಗೆ ಆಗಿ ಸಿಗುತ್ತೆ, ಅಷ್ಟು ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ. ನೋಡಿ ಇಲ್ಲಿ ಒಂದು ಸಲ ಮಧ್ಯದಲ್ಲಿ ಒಂದ್ಸಲ ಈ ತರ ನೀರೆಲ್ಲ ಬತ್ತಿ ಬರ್ಬೇಕು, ಅದರ ಮಧ್ಯೆ ಒಂದ್ಸಲ ಈ ತರ ಮಿಕ್ಸ್ ಮಾಡ್ಕೊಡಿ. ಜಾಸ್ತಿ ಟೈಮು ಮಿಕ್ಸ್ ಆವಾಗ ಅವಾಗ ಓಪನ್ ಮಾಡ್ಕೊಂಡು ಮಿಕ್ಸ್ ಮಾಡೋದು ಆ ಥರ ಏನು ಮಾಡಬೇಡಿ, ಒಂದು ಸಲ ಮಾತ್ರ ಈ ತರ ಮಿಕ್ಸ್ ಮಾಡಿದ್ರೆ ಇಟ್ಟರೆ ಆಯ್ತು. ಇವಾಗಲೂ ನಾನು ಹೈ ಫ್ಲೇಮಲ್ಲೇ ಇಟ್ಟಿದ್ದೇನೆ, ಬೇಗನೆ ಆಗುತ್ತೆ. ನಾನು ಹೇಳ್ದಾಗೆ ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ, ಜಾಸ್ತಿ ಟೈಮ್ ಇಟ್ಟರೆ ಮತ್ತೆ ಅದು ಮುದ್ದೆ ತರ ಆಗುತ್ತೆ. ನೋಡಿಲಿ ಈ ತರ ನೀರೆಲ್ಲ ಬತ್ತಿ ಬಂದಿದೆ, ಜಾಸ್ತಿ ಬತ್ತುದನ್ನ ಜಾಸ್ತಿ ಡ್ರೈ ಅಲ್ಲ. ನೋಡಿಲಿ ನೀವಾಗ ನೀವು ಇವಾಗ ನಿಮಗೆ ಕಾಣ್ತದಲ್ಲ ಎಷ್ಟು ನೀರುಂಟಂತ ನಿಮ್ಗೆ ಗೊತ್ತಾಗುತ್ತಲ್ಲ. ಈ ತರ ಆಗಿ ಬಂದ್ರೆ ಮತ್ತೆ ನಾವು ಈ ರೈಸನ್ನೆಲ್ಲ ಚೆನ್ನಾಗಿ ಲೆವೆಲ್ ಮಾಡ್ಕೊಡ್ಬೇಕು. ಈ ಟೈಮಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ತರ ಚೆನ್ನಾಗಿ ಲೆವೆಲ್ ಮಾಡ್ಕೊಳ್ಳಿ, ಚಂದ ಈ ತರ ಲೆವೆಲ್ ಮಾಡಿ ಮತ್ತೆ ಮುಚ್ಚಲು ಹಾಕೊಂಡು ಒಂದು ಮತ್ತೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಆರು ನಿಮಿಷ ಇಲ್ಲ ಏಳು ನಿಮಿಷ ಎಲ್ಲ ಬೇಕಾಗ್ಬೋದು, ನೋಡ್ಕೊಳ್ಳಿ. ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ.
ಜಾಸ್ತಿ ಟೈಮ್ ಇಟ್ಟರೆ ಬೇಯಿಸಿದ್ರೆ, ಇದು ಕುಕ್ ಮಾಡಿದರೆ, ರೈಸ್ ಕುಕ್ ಮಾಡಿದರೆ ಅದು ಮುದ್ದೆ ಥರ ಆಗುತ್ತೆ, ಅವಾಗ ಚೆನ್ನಾಗಿರಲ್ಲ. ಮುಚ್ಚಳ ಹಾಕ್ತಾ ಇದ್ದೀನಿ. ಈ ಥರ ಮುಚ್ಚಲಲ್ಲಿ ಹೋಲ್ಸ್ ಎಲ್ಲ ಇರುತ್ತಲ್ಲ, ಹೋಲ್ಸ್ ಇದ್ರೆ ಅದನ್ನು ಏನಾದರೂ ಟೆಪ್, ಗಮ್ ಟೆಪ್ಪಲ್ಲಿ ಇರುತ್ತಲ್ಲ, ಅದು ಅದು ಅಂಟಿಸಿ ಅದು ಬಂದ್ ಮಾಡ್ಕೊಡಿ. ಆದ್ರೆ ಆವಿ ಹೊರಗಡೆ ಹೋಗದಾಗೆ ಟೈಟಾಗಿ ಮುಚ್ಚಳ ಹಾಕಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಆರು ನಿಮಿಷ ಇಲ್ಲ ಏಳು ನಿಮಿಷ ಎಲ್ಲ ಅಷ್ಟು ಚ ಸಾಕಾಗುತ್ತೆ. ನೋಡ್ಕೊಳ್ಳಿ, ಕೆಲವೊಂದು ರೈಸಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಎಲ್ಲ ಬೇಕಾಗ್ಬೋದು. ಈ ಈ ರೈಸಿಗೆ ಆದರೆ ಇಷ್ಟೇ ಸಾಕಾಗುತ್ತೆ, ನೋಡ್ಕೊಳ್ಳಿ. ನೋಡಿ ಇಲ್ಲಿ ಲೋ ಫ್ಲೇಮಲ್ಲಿ ಇಟ್ಟಿದ್ದೇನೆ ಈ ಥರ. ಇವಾಗ ನೋಡಿ ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ಇದು ರೈಸ್ ರೆಡಿ ಆಗಿದೆ. ನಾನು ಆಫ್ ಮಾಡಿದ್ದೇನೆ, ಸ್ಟವ್ ಆಫ್ ಮಾಡಿದ್ದೇನೆ. ಇಷ್ಟು ಸಾಕು ಇದು. ನೀವು ನೋಡ್ಕೊಳ್ಳಿ ಕುಕ್ ಆಗಿದೆವಾ ಬೆಂದಿದೆವಾ ಇಲ್ವಾ ಅಂತ. ಬೆಂದಿಲ್ಲ ಅಂದ್ರೆ ಮತ್ತೆ ನೀವು ಅದೇ ತರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮತ್ತೆ ಅದೇ ತರ ಒಂದು ಎರಡು ನಿಮಿಷ ಮೂರು ನಿಮಿಷ ಆ ಥರ ಇಟ್ಕೊಳ್ಳಿ. ಅದೇ ದಮ್ಮಲ್ಲಿ ಅದು ಕುಕ್ ಆಗುತ್ತೆ. ಬೆಂದಿಲ್ಲ ಅಂದ್ರೆ ಮಾತ್ರ ಇದು ಕರೆಕ್ಟ್ ಆಗಿದೆ. ಇವಾಗ ನೋಡಿ ಇಲ್ಲಿ ನೋಡಿಲಿ ಈ ತರ ಕರೆಕ್ಟ್ ಆಗಿ ಪರ್ಫೆಕ್ಟ್ ಆದ ನಮಗೆ ಈ ರೈಸ್ ಇಲ್ಲಿ ರೆಡಿ ಆಗಿದೆ. ಒಂದ್ಸಲ ಮಿಕ್ಸ್ ಮಾಡಿ ಇಡಿ. ನೀವು ಈ ತರ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಅದೇ ತರ ಇಡುವುದಾದ್ರೆ ಅದು ಗಂಟು ಗಂಟು ಕಟ್ಟುತ್ತೆ. ಅದಕ್ಕೋಸ್ಕರ ಈ ತರ ಒಮ್ಮೆ ಮಿಕ್ಸ್ ಮಾಡಿ ಇಡಬೇಕು. ನೋಡಿ ಇಲ್ಲಿ ಚೆನ್ನಾಗಿ ಬಂದಿದೆ, ನಾನು ತೋರಿಸ್ತೀನಿ. ಜಾಸ್ತಿ ಕುಕ್ಕಾಗಿ ಬೇ ಮುದ್ದೆ ತರ ಆ ಥರ ಏನು ಒಂದಕ್ಕೊಂದು ಅಂಟ್ಕೊಂಡು ಆ ಥರ ಏನೂ ಆಗಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಇದೇ ತರ ನೀವು ಜೀರಗಶಾಲ ಗಂಧಸಾಲ ರೈಸ್ ಎಲ್ಲ ತಗೊಳ್ಳೋದಾದ್ರೆ ಇದೇ ರೀತಿಯಲ್ಲಿ ಮಾಡಿ ನೀವು. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ರೆ, ಏನಾದರೂ ನಿಮಗೆ ನಾನು ಹೇಳ್ಕೊಟ್ಟದ್ದು ಏನಾದರೂ ನಿಮಗೆ ಗೊತ್ತಾಗಿಲ್ಲ ಅರ್ಥ ಆಗಿಲ್ಲ ಅಂದ್ರೆ ಕೇಳಿ ನೀವು, ನಾನು ರಿಪ್ಲೈ ಮಾಡ್ತೀನಿ. ಇನ್ನು ನಾವು ಇವಾಗ ಬೇ ಇದಲ್ಲದೆ ಬೇರೆ ರೈಸ್ ನಾನು ಹೇಳ್ದಲ್ಲ, ಬೇರೆ ರೈಸ್ ಸಿಗುತ್ತೆ ಗೀ ರೈಸಿಗೆ ಅಂತ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಆ ರೈಸ್ ಆದ್ರೆ ನಾನು ಹೇಳ್ದ ನೀರಿನ ಅಳತೆಯಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಎಲ್ಲ ಬೇಕಾಗುತ್ತೆ, ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ನೀರಿನ ನೀರಿನ ಅಳತೆ ಎಲ್ಲ ಒಂದು ಮುಕ್ಕಾಲೆಲ್ಲ ಬೇಕಾಗುತ್ತೆ. ನೋಡಿ ಇಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ ರೈಸ್, ಇಲ್ಲಿ ರೆಡಿ ಆಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಇದು ನಮಗೆ ಚಿಕನ್ ಕರಿ ಜೊತೆ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಈ ರೀತಿ ನೀವು ಮಾಡಿ ನೋಡಿ. ನೀವು ಒಂದು ಸಲ ನೀವು ಈ ತರ ನೀವು ಗೀ ರೈಸ್ ಮಾಡಿದ್ರೆ ಮತ್ತೆ ನೀವು ಬೇರೆ ಟೈಪಲ್ಲಿ ನೀವು ಗೀ ರೈಸ್ ಮಾಡಲ್ಲ. ನಮಗೆ ಮದುವೆ ಫಂಕ್ಷನ್ ಅಲ್ಲೆಲ್ಲ ಸಿಗುತ್ತಲ್ಲ, ಅದಕ್ಕಿಂತ ಇನ್ನೂ ಟೇಸ್ಟಿಯಾಗಿರುತ್ತೆ. ಈ ತರ ಒಂದ್ಸಲ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ನೋಡಿದ್ರಲ್ಲ, ತುಂಬಾ ಈಸಿ ನಮಗೆ ಮಾಡಿದ್ರೆ. ನಾವು ಫಸ್ಟ್ ಟೈಮ್ ಮಾಡುವುದು ಮಾಡುವಾಗಲೂ ಸ್ವಲ್ಪ ಇದಾಗುತ್ತೆ, ನಮಗೆ ಕಷ್ಟ ಆಗ್ಬಹುದು ನಿಮಗೆ ಫಸ್ಟ್ ಟೈಮ್ ಮಾಡುವವರಿಗೆ. ಇಲ್ಲ ಅಂದ್ರೆ ತುಂಬಾ ಈಸಿ ಇದು, ಬೇಗನೆ ಆಗುತ್ತೆ. ಇದಕ್ಕಿಂತ ಈಸಿ ರೈಸ್ ಬೇರೆ ಇಲ್ಲ ಅಂತಾನೆ ಹೇಳ್ಬೋದು. ಅಷ್ಟು ಈಸಿಯಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ, ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ, ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ, ತುಂಬಾನೇ ಟೇಸ್ಟಿ ಆಗಿರುತ್ತೆ. ನೋಡಿದ್ರಲ್ಲ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಇನ್ನೊಂದು ಒಳ್ಳೆಯ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.